ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಛತ್ರಪತಿ ಶಿವಾಜಿಯ ಕುರಿತು ಪುಟ್ಟ ಭಾಷಣವನ್ನು ನೋಡೋಣ. ಹಾಗಿದ್ರೆ ಭಾಷಣ ನೋಡೋದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಭಾಷಣದ ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಭಾಷಣ ಸ್ಟಾರ್ಟ್ ಮಾಡೋಣ. ಛತ್ರಪತಿ ಶಿವಾಜಿ ಇವರು ಶಹಜಿ ಭೋಸ್ಲೆ ಹಾಗೂ ಜಿಜಾಬಾಯಿ ಇವರ ಮಗನಾಗಿ ಹತ್ತೊಂಬತ್ತು ಫೆಬ್ರವರಿ ಹದಿನಾರುನೂರ ಮೂವತ್ತರಂದು ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಇವರಿಗೆ ಶಿವಾಜಿ ಮಹಾರಾಜ್, ಛತ್ರಪತಿ ಶಿವಾಜಿ ಎಂದೂ ಸಹ ಕರೆಯುತ್ತಿದ್ದರು. ಇತಿಹಾಸದ ಪುಟಗಳಲ್ಲಿ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು ಎಂದು ನೋಡಿದಾಗ ಛತ್ರಪತಿ ಶಿವಾಜಿಯ ಹೆಸರು ಅಲ್ಲಿ ಕಾಣಬಹುದು. ಶಿವಾಜಿಯವರು ಸಮರ್ಥರಾವ್ ಶಿಷ್ಯರಾಗಿದ್ದರು. ಇವರ ಮೇಲೆ ರಾಮಾಯಣ ಹಾಗೂ ಮಹಾಭಾರತದ ಕಥೆಗಳು ಅತಿ ಹೆಚ್ಚು ಪ್ರಭಾವ ಬೀರಿದ್ದವು. ಇವರಿಗೆ ಯುದ್ಧ ತಂತ್ರಗಾರಿಕೆಯನ್ನು ಕಲಿಸಿದವರು ದಾದಾಜಿ ಕೊಂಡದೇವ ಅವರು. ಛತ್ರಪತಿ ಶಿವಾಜಿ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಯನ್ನು ನಾವು ಗನಿಮಿ ಕಾವ ಎಂಬ ಪುಸ್ತಕದಲ್ಲಿ ಕಾಣಬಹುದು. ಇವರು ತಮ್ಮ ಕೊನೆಯ ಉಸಿರನ್ನು ಮಹಾರಾಷ್ಟ್ರದ ರಾಯಗಢದಲ್ಲಿ ಏಪ್ರಿಲ್ ಹದಿನಾರುನೂರ ಎಂಬತ್ತರಂದು ವಿಧಿವಶರಾದರು. ಇವರು ಮರಾಠ ಸಾಮ್ರಾಜ್ಯವನ್ನು ಹದಿನಾರುನೂರ ಎಪ್ಪತ್ನಾಲ್ಕರಿಂದ ಹದಿನಾರುನೂರ ಎಂಬತ್ತರವರೆಗೆ ಆಳ್ವಿಕೆ ನಡೆಸಿದರು. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣ ಮುಗಿಸುತ್ತಿದ್ದೇನೆ. ಈ ವಿಡಿಯೋ ಒಂದು ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.